ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮೆಲ್ಲರ ಪ್ರೀತಿಯ ಹುಡುಗ ಸಂದೀಪ್ ಮಾತಾಡ್ತಾ ಇರೋದು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಎಲ್ಲರ ಒಂದು universal wishes and universal festival, happy new year. So new year ಇವಾಗ ಎಲ್ಲರೂ ಸೆಲೆಬ್ರೇಷನ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಇದು ಯಾಕೋ ಬಿಡ್ತಾ ಇಲ್ಲ ಅನ್ಸುತ್ತೆ. ಏನಂತೆ?
ಟೂವೀಲರ್ ಅಲೋ ಇಲ್ಲ ಅಂತೀರ ಕಣ.
ಹೌದಾ?
ಬಿಡ್ತಾ ಇಲ್ಲ ಅನ್ಸುತ್ತೆ.
ಏನಂತೆ? ಅದೇ ನ್ಯೂ ಇಯರಿಗೆ ಬಿಡ್ತಾ ಇಲ್ಲ ಅಲ್ಲ,
ನ್ಯೂ ಇಯರ್ ಬಿಡ್ತಾ ಇಲ್ಲ ಅಂತೆ.
ಆ ಕಡೆಯಿಂದ ಬಿಡ್ತಾ ಕೇಳಬೇಕಾಗಿತ್ತು.
ಯಾವ ಸೈಡಿಂದನೂ ಬಿಡ್ತಾ ಇಲ್ಲ ಅನ್ಸುತ್ತೆ.
ಯಾವ ಸೈಡ್ ಬಿಡ್ತಾ ಇಲ್ಲ ಅನ್ಸುತ್ತಾ? ನ್ಯೂ ಇಯರಿಗೆ ಆಲ್ಮೋಸ್ಟ್ ಎಲ್ಲರೂ ಬೈಕಲ್ಲಿ ಬರ್ತಾರೆ ಅಂತ ಗೊತ್ತು ಅವ್ರಿಗೆ, ಅದಕ್ಕೆ ಬಿಡ್ತಾ ಇಲ್ಲ ಅಷ್ಟೇ. ಅಲ್ಲಿ ಬಿಡಬೇಡಿ, ರೀಸನ್ಸ್ ಎಲ್ಲ ಏನೂ ಇಲ್ಲ. ಇನ್ನೊಂದು 2 ಡೇಸ್ ಬಿಟ್ಟು ನೋಡು ನಾರ್ಮಲಾಗಿ, ಇನ್ನೊಂದು 2 ಡೇಸ್ ಬಿಟ್ಟು ನೋಡು ನಾರ್ಮಲ್ ಆಗಿರುತ್ತೆ.
ಹಾ
ಓಕೆ, ಈಗ ಏರ್ಪೋರ್ಟ್ಗೆ ಹೋಗ್ಬೇಕಂತ ಅಂದ್ಕೊಂಡ್ವಿ. ಕೆಫೆ ಕಾಫಿ ಡೇಗೆ ಹೋಗಿ ಅಲ್ಲಿ ಕಾಫಿ ಆಯಿತು, ಕುಡಿದು ನೆಕ್ಸ್ಟು ಏರ್ಪೋರ್ಟಲ್ಲಿ ಒಬ್ಬ ಫ್ರೆಂಡು, ಅವರ ಒಬ್ಬ ಫ್ರೆಂಡು ಪ್ಯಾರಿಸ್ಗೆ ಹೋಗ್ತಾಯಿದ್ರು.
ಆ ಸೈಡು ಕ್ಲೋಸಾ? ಮತ್ತೆ ಹೆಂಗ್ ಹೋಗಿರೋದಂತೆ?
ಅವ್ರನ್ನ ಡ್ರಾಪ್ ಮಾಡೋಕ್ಕೆ ಬಟ್ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಅಲ್ಲಿ ಇವ್ರು ಬಿಡ್ತಾ ಇಲ್ಲ.
ಏನ್ ಮಾಡೋಣ?
ಅಲ್ಲಿ ಟೋಲ್ ಹತ್ರ ಹೋಗೋಣ ಬನ್ನಿ ಅಷ್ಟೇ.
ಇಲ್ಲ, ಬರಲ್ಲ ಅಂತ ಒನ್ ಅವರ್ ಆಗತ್ತಂತ.
ಹಾಂ, ಅವನಿಗೆ ಅಲೋ ಮಾಡಿದ್ರಂತ.
ಒನ್ ಅವರ್ ಆಗತ್ತಂತ. ಅವ್ರು ಕ್ಯಾಬಲ್ಲಿ ಹೋಗಿದಾರೋ?
ಹಾಂ, ಹೌದಾ?
ಫೋರ್ ವೀಲರು.
ಓಕೆ ಓಕೆ, ನಡೀರಿ. ಸೊ ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ಎಲ್ಲ ಯಾರೂ ಬಿಡ್ತಾ ಇಲ್ಲ, 2 wheelers not allowed. So ಅದಕ್ಕೋಸ್ಕರ ನಾವು ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ಬಟ್ ಎಲ್ಲರಿಗೂ ಹೊಸ ವರ್ಷ ಒಂದು ಚೆನ್ನಾಗಿರಲಿ, ಎಲ್ಲರಿಗೂ ಅವರವರ ಒಂದು ರೆಸಲ್ಯೂಷನ್ಸ್ ಏನಿರುತ್ತೋ ಅವ್ರು ಮಾಡಿಕೊಳ್ಳಿ. ಬಟ್ ಎಲ್ಲದು ಚೆನ್ನಾಗಾದರೆ ಓಕೆ. ಇವಾಗ ಆಲ್ಮೋಸ್ಟ್ ರಾತ್ರಿ 1 ಗಂಟೆ ಅಷ್ಟೇ. ನ್ಯೂ ಇಯರ್ ಆಗಿ 12 ಗಂಟೆ ಆದಮೇಲೆ 5 ನಿಮಿಷ 10 ನಿಮಿಷ ಸೆಲೆಬ್ರೇಷನ್ಸ್ ಅಷ್ಟೇ. ಅದಾದಮೇಲೆ ನಾರ್ಮಲ್ ಲೈಫ್ ಏನಿರುತ್ತೋ ಅದು ಮಾಡಲೇಬೇಕು. ಏನು ಕೆಲಸ ಇರುತ್ತೋ ಅದು ಕಂಟಿನ್ಯೂ ಆಗಲೇ ಆಗುತ್ತೆ. ಆದರೆ ಹೊಸ ವರ್ಷದಲ್ಲಿ ಬಟ್ ಆವಾಗ ಮಾಡಿರೋ ಮಿಸ್ಟೇಕ್ಸ್ಗಳನ್ನು ಸ್ವಲ್ಪ ನಾವು ಅದನ್ನು ತಿದ್ಕೊಂಡು ಏನು ಸರಿ ಮಾಡ್ಕೋಬೇಕು ಸರಿ ಮಾಡ್ಕೊಂಡೋದ್ರೆ ಜೀವನ ಓಕೆ. ಅಂತಂದರೆ ಕಾಂಪ್ಲಿಕೇಶನ್ಸ್ ಎಲ್ಲ ಇರುತ್ತೆ ಅಲ್ಲ. ಸೊಲ್ಯೂಷನ್. ಓಹೋ, ಏನು ಟ್ರಾಫಿಕ್ ಗುರು ಕಾರ್ಗಳದ್ದು.
A few moments later.
Happy new year bro. Okay, ಚೆನ್ನಾಗಾಗಲಿ ಎಲ್ಲದು. ಆಲ್ಮೋಸ್ಟ್ 3:30 ಆಗಿದೆ ಇವಾಗ. ಸೊ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಇವಾಗ ಒಳಗಡೆ ರೂಟಿಂದ ಹೋಗ್ತಾ ಇದ್ದೀವಿ, ಸ್ವಲ್ಪ ಹತ್ರ ಆಗುತ್ತೆ ಅಂತ. ಅಷ್ಟೇ, ಮುಗೀತು ನ್ಯೂ ಇಯರ್. ನಾಳೆಯಿಂದ ಅವ್ರವ್ರ ಕೆಲಸ ಏನೇನಿರುತ್ತೋ ನೋಡ್ಕೋಬೇಕು, ಮಾಡ್ತಾ ಇರ್ಬೇಕು ಅಷ್ಟೇ. ಓಕೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ. Bye, take care.
I want to reach 1 million likes. So please Okay, thank you.